ಕಾದಂಬರಿಕಾರ ಎಸ್.ಎಲ್. ಭೈರಪ್ಪನವರು ಕಾಲವಾದ ನಂತರದಲ್ಲಿ ಅವರ ವಿಲ್ಗಳು ಸದ್ದು ಮಾಡುತ್ತಿವೆ. ಭೈರಪ್ಪನವರ ವಿಲ್ ನೋಡುತ್ತಿದ್ರೆ ಎಲ್ಲ ಪ್ಲಾನ್ ಮಾಡಿ ಬರೆಸಿರುವಂತಿದೆ ಎಂದು ಅನುಮಾನಿಸಬಹುದೇ? ಅಥವಾ ಭೈರಪ್ಪನವರ ಮಕ್ಕಳು ಮುಂದೆ ತಕರಾರು ತೆಗೆದರೆ ಕಾನೂನಾತ್ಮಕ ಸಮಸ್ಯೆಗಳು ಬರದಂತೆ ವಿಲ್ ಬರೆಸಲಾಗಿದೆಯೇ? ವೀಕ್ಷಕರೇ ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಮನೋಜ್. ಕಾದಂಬರಿಕಾರ ಎಸ್.ಎಲ್. ಭೈರಪ್ಪನವರು ಬರೆದಿಟ್ಟಿರುವ ವಿಲ್ ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಅವರು ಮೈಸೂರು ನಿವಾಸವನ್ನ ತೊರೆದ ಮೇಲೆ ಬೆಂಗಳೂರಿಗೆ ಬಂದು ಪತ್ರಕರ್ತ ವಿಶ್ವೇಶ್ವರ ಭಟ್ ಮನೆಯಲ್ಲಿ ಉಳಿದಿದ್ರು. ಅನಂತರದಲ್ಲಿ ಏನೆಲ್ಲ ಬೆಳವಣಿಗೆಗಳಾದವು, ಎಸ್.ಎಲ್. ಭೈರಪ್ಪ ಪ್ರತಿಷ್ಠಾನ ಉಟ್ಕೊಂಡದ್ದು ಹೇಗೆ, ಸಾಹಿತ್ಯ ಭಂಡಾರ ಪ್ರಕಾಶನದ MG Aruna ಅವರಿಗೆ ಇಡೀ ಆಸ್ತಿಯನ್ನು ಕೊಟ್ಟು ಅದನ್ನು ಪ್ರತಿಷ್ಠಾನಕ್ಕೆ ಬಳಸುವಂತೆ ಸೂಚಿಸಿದ್ದು ಹೇಗೆ, ಈ ಎಲ್ಲ ವಿದ್ಯಮಾನಗಳು ಭೈರಪ್ಪನವರ ಹೆಂಡತಿ ಮಕ್ಕಳಿಗೆ ಮೊದಲೇ ತಿಳಿದಿತ್ತ? ಭೈರಪ್ಪನವರ ಕುಟುಂಬಸ್ಥರು ಕೋರ್ಟ್ ಮೆಟ್ಟಿಲೇರಿದ್ದು ನಿಜವೇ? ಭೈರಪ್ಪನವರು ಯಾವಾಗ ಮನೆಯನ್ನು ತೊರೆದರು? ಇತ್ಯಾದಿ ಪ್ರಶ್ನೆಗಳೆಲ್ಲ ಸಾರ್ವಜನಿಕ ವಲಯದಲ್ಲಿ ದಟ್ಟವಾಗಿ ಹಬ್ಬುತ್ತಿವೆ. ಭೈರಪ್ಪನವರ ಮೂಲ ವಿಲ್ ನಂತರದಲ್ಲಿ 2 ಸಲ ತಿದ್ದುಪಡಿಗಳನ್ನ ಕಂಡಿರುವುದು ಅನುಮಾನಗಳನ್ನು ಹೆಚ್ಚಿಸಿದೆ. ಭೈರಪ್ಪನವರ ಕೊನೆಗಾಲದ ಕೆಲವು ವಿಡಿಯೋ ತುಣುಕುಗಳನ್ನು ಗಮನಿಸಿದರೆ ಅವರು ಮಾತನಾಡಲು ಕಷ್ಟವಾದ ಸ್ಥಿತಿಯಲ್ಲಿ ಇರುವುದು, ಹೇಳುತ್ತಿರುವ ವಿಚಾರಗಳನ್ನು ಪುನರಾವರ್ತನೆ ಮಾಡುವುದು, ಮಗುವಿನಂತೆ ವರ್ತಿಸುವುದು, ಮುಗ್ಧವಾಗಿ ಮಾತನಾಡುವುದು, ಮಾತನಾಡಲು ಸಾಧ್ಯವಾಗದೆ ತೊದಲುವುದು, ವಯೋಸಹಜ ಬಳಲಿಕೆಯಿಂದ ಕೂಡಿರುವುದು, ನಡೆಯಲೂ ಆಗದ ಸ್ಥಿತಿಯಲ್ಲೇ ಇರುವುದು ಇತ್ಯಾದಿ ಚಹರೆಗಳು ಅವರಲ್ಲಿ ಕಂಡುಬರ್ತವೆ.
ಇಷ್ಟು ವಿಶ್ವಾಸದಿಂದ ಬಂದು ಇಲ್ಲಿ ಸೇರಿದ್ದೀರಿ. ಇಲ್ಲಿರುವಂಥಷ್ಟು ಜನಗಳ ಇದು ನಾನಂತೂ ಕೇಳೇ ಇರಲಿಲ್ಲ.
ಜೂನ್ 14ರಂದು ಭೈರಪ್ಪ ಪ್ರತಿಷ್ಠಾನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಅವರ ದೈಹಿಕ ಸ್ಥಿತಿ ಮತ್ತು ಮಾತುಗಳನ್ನು ಗಮನಿಸಿದರೆ ಹಲವು ಅನುಮಾನಗಳು ಉಂಟಾಗ್ತವೆ. ಇಂತಹ ಸ್ಥಿತಿಗೆ ಭೈರಪ್ಪನವರು ತಲುಪಿದ್ದು ಯಾವಾಗ? ಅವರು ಸಾಯುವ 6 ತಿಂಗಳ ಮುನ್ನ ವಿಲ್ ತಿದ್ದುಪಡಿಯಾಗಿದ್ದಾಗ ನಿಜಕ್ಕೂ ಅವರು ಮಾನಸಿಕವಾಗಿ ಸ್ಥಿರವಾಗಿದ್ದರೆ? ವಯೋಸಹಜ ನರಳಿಕೆಯನ್ನು ಯಾರಾದರೂ ದುರ್ಬಳಕೆ ಮಾಡಿಕೊಂಡಿದ್ದಾರೆಯೇ? ನಿಜಕ್ಕೂ ಕಳೆದ 6 ತಿಂಗಳಿಂದ ಭೈರಪ್ಪನವರು ಏನಾಗಿದ್ರು? ತಿದ್ದುಪಡಿಯನ್ನ ಕುಟುಂಬಸ್ಥರು ಕೋರ್ಟ್ನಲ್ಲಿ ಪ್ರಶ್ನಿಸಿದಾಗ ಭೈರಪ್ಪನವರು ಎಲ್ಲಿ ವಾಸವಿದ್ರು? ಕೊನೆಯ ತಿದ್ದುಪಡಿಯ ಕಾಲಕ್ಕೆ ಅವರ ಸ್ಥಿತಿ ಹೇಗಿತ್ತು? ಇತ್ಯಾದಿ ಅನುಮಾನಗಳು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಿವೆ. ಕೊನೆಗಾಲದಲ್ಲಿ ಭೈರಪ್ಪನವರ ಬ್ಯಾಂಕ್ ಖಾತೆಯಿಂದ ಸುಮಾರು 2 ಕೋಟಿ ರು ಅನ್ಯ ವ್ಯಕ್ತಿಗಳಿಗೆ ವರ್ಗಾವಣೆಯಾಗಿದೆ ಎಂಬ ಸುದ್ದಿಗಳು ಹರಿದಾಡಲು ಆರಂಭವಾಗಿದ್ದು ಹೇಗೆ?
ಹಾಗೇನಾದರೂ ಹಣ ಬೇರೊಬ್ಬರಿಗೆ ಜಮೆ ಆಗಿದ್ರೆ ಭೈರಪ್ಪನವರು ಯಾವ ಉದ್ದೇಶಕ್ಕೆ ಅಷ್ಟೊಂದು ದೊಡ್ಡ ಮೊತ್ತವನ್ನ ಕಳುಹಿಸಿಕೊಟ್ರು? ಈ ಹಣವನ್ನ ಪಡೆದವರು ಯಾರು? ನಿಜಕ್ಕೂ ಭೈರಪ್ಪನವರು ತಮ್ಮ ಸಂಪತ್ತನ್ನೆಲ್ಲ ಮತ್ತೊಬ್ಬರಿಗೆ ಕೊಡಲು ಸ್ವಇಚ್ಛೆಯಿಂದ ನಿರ್ಧರಿಸಿದ್ರೆ? ಇಷ್ಟಾದರೂ ಕುಟುಂಬದ ಪ್ರತಿಕ್ರಿಯೆ ಏನು? ಕೌಟುಂಬಿಕ ಕಲಹವನ್ನ ಯಾರಾದರೂ ದುರ್ಬಳಕೆ ಮಾಡಿಕೊಂಡ್ರೆ? ಹೀಗೆ ಪ್ರಶ್ನೆಗಳ ಸರಮಾಲೆಗಳೇ ಭೈರಪ್ಪನವರ ವಿಲ್ ಸುತ್ತ ಹುಟ್ಕೊಂಡಿವೆ. ಭೈರಪ್ಪನವರು ಜೀವಂತವಾಗಿರುವಾಗಲೇ ಅವರ ಮಕ್ಕಳು ತಿದ್ದುಪಡಿ ವಿಲ್ ಸಂಬಂಧ ಕೋರ್ಟ್ ಮೆಟ್ಟಿಲೇರಿರುವ ಸಂಗತಿಯು ನಿಧಾನಕ್ಕೆ ಬೆಳಕಿಗೆ ಬರ್ತಿದೆ. ಭೈರಪ್ಪನವರು ವಯೋಸಹಜ ಮರೆವು, ನೆನಪಿನ ಶಕ್ತಿಯ ಕೊರತೆ ಇತ್ಯಾದಿ ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ಅವರ ತಿದ್ದುಪಡಿ ವಿಲ್ಲನ್ನ ಪರಿಗಣಿಸಬಾರದು ಎಂಬ ಅಂಶಗಳನ್ನು ಪ್ರಸ್ತಾಪಿಸಿ ಕುಟುಂಬಸ್ಥರು ಮೊದಲೇ ಕೋರ್ಟ್ ಮೆಟ್ಟಿಲೇರಿದ್ರು ಎನ್ನಲಾಗಿದೆ. ಈ ಎಲ್ಲ ವಿಚಾರಗಳನ್ನ ಭೈರಪ್ಪನವರ ಕುಟುಂಬದ ಆಪ್ತ ಮೂಲಗಳೇ ಹೇಳ್ತಿವೆ. ಭೈರಪ್ಪನವರ ವಿಲ್ ನೋಡ್ತಿದ್ರೆ ಎಲ್ಲ ಪ್ಲಾನ್ ಮಾಡಿ ಬರೆಸಿರುವಂತಿದೆ. ಭೈರಪ್ಪನವರ ಮಕ್ಕಳು ಮುಂದೆ ತಕರಾರು ತೆಗೆದರೆ ಕಾನೂನಾತ್ಮಕ ಸಮಸ್ಯೆಗಳು ಬರದಂತೆ ಚಾಣಾಕ್ಷತೆಯಿಂದ ವಿಲ್ ಮಾಡಿಸಿರುವುದು ಕಂಡು ಬರ್ತದೆ ಎಂಬ ಅನುಮಾನಗಳು ಇಲ್ಲಿ ದಟ್ಟವಾಗಿ ಕಾಡ್ತವೆ. ಈ ವಿಲ್ಲಿನ ತಿದ್ದುಪಡಿ ಪತ್ರವನ್ನು ಬರೆಸುತ್ತಿರುವ ಸಮಯದಲ್ಲಿ ನನ್ನ ಪಂಚೇಂದ್ರಿಯಗಳು ಸಮರ್ಪಕವಾಗಿ ಕೆಲಸ ಮಾಡುತ್ತಿದ್ದು, ನನ್ನ ಯೋಚನಾ ಶಕ್ತಿ ಹಾಗೂ ಬುದ್ಧಿಶಕ್ತಿ ಸಂಪೂರ್ಣವಾಗಿ ನನ್ನ ಹತೋಟಿಯಲ್ಲಿದೆ. ಇತರರಿಂದ ಯಾವುದೇ ರೀತಿಯ ಒತ್ತಾಯ ಅಥವಾ ಒತ್ತಡಕ್ಕೆ ಒಳಗಾಗದೆ ನನ್ನ ಆತ್ಮ ಸಂತೋಷದಿಂದ ಈ ವಿಲ್ನ ತಿದ್ದುಪಡಿ ಪತ್ರವನ್ನು ಮಾಡಿಸುತ್ತಿದ್ದೇನೆ ಎಂಬ ಅಂಶ ಭೈರಪ್ಪನವರ ವಿಲ್ನಲ್ಲಿ ಸೇರಿದೆ. ಇದಕ್ಕೆ ಕುಟುಂಬಸ್ಥರು ಏನ್ ಹೇಳ್ತಾರೆ ಎಂಬುದು ಈಗ ಕಾಡುತ್ತಿರುವ ಮತ್ತು ಈ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುತ್ತಿರುವ ಸದ್ಯದ ಪ್ರಶ್ನೆಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.